ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ಮಂತ್ರಾಲಯಕ್ಕೆ ಹೋಗಬೇಕು, ರಾಯರ ದರ್ಶನ ಮಾಡಬೇಕು ಅನ್ನುವುದು ತುಂಬ ಜನರ ಬಯಕೆಯಾಗಿರುತ್ತದೆ. ಆದರೆ ದೂರ ದೂರಿನ ಭಕ್ತರು ಅಲ್ಲಿಗೆ ಹೋಗುವುದು ಹೇಗೆ, ಅಲ್ಲಿ ಉಳಿ ಉಳಿದುಕೊಳ್ಳುವುದೆಲ್ಲಿ, ರೂಮ್ ರೆಂಟ್ ಎಷ್ಟು ಇರುತ್ತದೋ, ರೂಮ್ ಸಿಗುತ್ತದೋ ಇಲ್ವೋ, ಊಟದ ವ್ಯವಸ್ಥೆ ಹೇಗೆ ಇತ್ಯಾದಿ ಯೋಚನೆ ಮಾಡುತ್ತಾರೆ. ಅಂಥವರಿಗೆ ನೆರವಾಗುವುದು ಈ ವಿಡಿಯೋದ ಉದ್ದೇಶವಾಗಿದೆ. ಮಂತ್ರಾಲಯ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಇದೆ, ಅಲ್ಲಿಗೆ ಹೇಗೆ ಹೋಗುವುದು, ಬಸ್ ಬೆಸ್ಟಾ, ಟ್ರೈನ್ ಒಳ್ಳೆಯದಾ, ಇದೆಲ್ಲ ನಿಮಗೆ ಸುಲಭವಾಗಿ ಸಿಗುವ ಮಾಹಿತಿಯಾಗಿದೆ. ಹೀಗಾಗಿ ಆ ಬಗ್ಗೆ ನಾನು ಹೇಳಲು ಹೋಗುವುದಿಲ್ಲ. ಮುಖ್ಯವಾದ ವಿಷಯಗಳನ್ನಷ್ಟೇ ಇಲ್ಲಿ ಹೇಳುತ್ತೇನೆ. ಮೊದಲನೇದಾಗಿ ಹೇಳಬೇಕೆಂದರೆ, ಹಗಲೊತ್ತು ಹೋಗಿ ರಾಯರ ದರ್ಶನ ಮಾಡಿ ಮರಳಿ ಬಂದು ಬಿಟ್ಟರೆ ನಿಮಗೆ ಮಂತ್ರಾಲಯಕ್ಕೆ ಹೋದ ಹಾಗೆ ಅನ್ನಿಸುವುದೇ ಇಲ್ಲ. ಒಂದು ದಿನ ಅಲ್ಲಿದ್ದರೇನೇ ನಿಮಗೆ ನೆಮ್ಮದಿ ಸಿಗುತ್ತದೆ. ಇದನ್ನು ನನ್ನ ಸ್ವ ಅನುಭವದ ಮೇಲೆ ಹೇಳುತ್ತಿದ್ದೇನೆ. ಸಂಜೆಯಾದರೆ ಸಾಕು, ರಾಯರ ಮಠ ದೇವಲೋಕದಂತೆ ಬದಲಾಗುತ್ತದೆ. ಮಠದ ಆವರಣದಲ್ಲಿ ಚಿತ್ರಿಸಲಾಗಿರುವ ಪೌರಾಣಿಕ ಕಥೆಗಳ ನೂರಾರು ಉಬ್ಬು ಚಿತ್ರಗಳು, ಅಲ್ಲಿ ಜಗಮಗಿಸುವ ಲೈಟಿಂಗ್, ಮಠದ ಬಿಲ್ಡಿಂಗಿಗೆ ಹಾಕಿರುವ ಬಣ್ಣ ಬಣ್ಣದ ದೀಪಗಳು ನಿಮ್ಮನ್ನು ಬೇರೊಂದು ಲೋಕಕ್ಕೆ ಕೊಂಡೊಯ್ಯುತ್ತವೆ. ಮಠದಲ್ಲಿ ರಥೋತ್ಸವ ಕೂಡ ಸಂಜೆ ಹೊತ್ತಲ್ಲೇ ಇರುತ್ತದೆ. ಸಂಗೀತ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ಅಲ್ಲಿ ಸಂಜೆ ಸಮಯದಲ್ಲೇ ಇರುತ್ತವೆ. ಹೀಗಿರುವಾಗ ನೀವು ಒಂದು ವೇಳೆ ಹಗಲೊತ್ತು ಹೋಗಿ ಕೈ ಮುಗಿದು ಬಂದರೆ ಇವನ್ನೆಲ್ಲ ಮಿಸ್ ಮಾಡಿಕೊಳ್ಳುತ್ತೀರಿ. ಅದರ ಬದಲು ಸಮಯ ಮಾಡಿಕೊಂಡು ಒಂದು ರಾತ್ರಿ ಅಲ್ಲಿ ಉಳಿದುಕೊಂಡು ಇವನ್ನೆಲ್ಲ ಕಣ್ಣು ತುಂಬಿಕೊಳ್ಳಿ.
ಇನ್ನು ಅಲ್ಲಿನ ವಸತಿ ವ್ಯವಸ್ಥೆ ಬಗ್ಗೆ ಹೇಳಬೇಕೆಂದರೆ ಮಠದ ಆಡಳಿತದಲ್ಲಿಯೇ ಅಲ್ಲಿ ಹಲವಾರು ವಸತಿ ಗೃಹಗಳಿವೆ. ಬೃಂದಾವನ ಗಾರ್ಡನ್ಸ್, ಧೀರೇಂದ್ರ ವಸತಿ ಗೃಹ, ಪಂಚಮುಖಿ ದರ್ಶನ, ವ್ಯಾಸ ಮಂದಿರ, ಸುಶೀಲೇಂದ್ರ ವಸತಿ ಗೃಹ, ಸುಯತೀಂದ್ರ ವಿಶ್ರಾಂತಿ ನಿಲಯ, ಸುಜಯೇಂದ್ರ ಗೆಸ್ಟ್ ಹೌಸ್, ಸುಮತೀಂದ್ರ ಮಂದಿರ, ವಿಜಯೇಂದ್ರ ಮಂದಿರಂ, ಜಯತೀರ್ಥ ಮಂದಿರಂ, ವಿಜಯ ವಿಠ್ಠಲ ಮಂದಿರ. ಈ ಥರ ಹತ್ತಾರು ವಸತಿ ಗೃಹಗಳು ಅಲ್ಲಿದ್ದು ಇವೆಲ್ಲ ಮಠದ ಅಧೀನದಲ್ಲಿವೆ ಹಾಗೂ ತುಂಬ ಅಚ್ಚುಕಟ್ಟಾಗಿ ನಿರ್ವಹಿಸಲ್ಪಡುತ್ತವೆ ಮತ್ತು ರೂಮ್ ರೆಂಟ್ ಕೂಡ ತುಂಬ ಕಡಿಮೆ. ಈ ಎಲ್ಲ ವಸತಿ ಗೃಹಗಳಲ್ಲಿ ನೂರಾರು ರೂಮ್ಗಳಿವೆ. A C, non A C ಎಲ್ಲ ರೀತಿಯ ರೂಮ್ಗಳು ಇಲ್ಲಿ ಲಭ್ಯ. ಈ ಎಲ್ಲ ವಸತಿ ಗೃಹಗಳಲ್ಲಿನ ಮುನ್ನೂರು ರೂಮ್ಗಳನ್ನು ಆನ್ಲೈನ್ ಮುಖಾಂತರ ಬುಕ್ ಮಾಡುವ ಅವಕಾಶ ಇದೆ. ಉಳಿದವುಗಳೆಲ್ಲ ಆಫ್ಲೈನ್ ರೂಮ್ಗಳು, ಅಂದರೆ ಅಲ್ಲಿಗೆ ಹೋದ ಮೇಲೆ ನೇರವಾಗಿ ಬುಕ್ ಮಾಡಬಹುದು.
ಆನ್ಲೈನ್ ಮುಖಾಂತರ ರೂಮ್ ಬುಕ್ ಮಾಡಲು ನೀವು ಎಸ್ ಆರ್ ಎಸ್ ಮಠ ಡಾಟ್ ಆರ್ಗ್ ವೆಬ್ಸೈಟ್ಗೆ ಹೋಗಬೇಕು. ಅಲ್ಲಿ ಬೇಕಾದ ದಿನಾಂಕದಂದು ನಿಮಗೆ ಬೇಕಾದ ವಸತಿ ಗೃಹದ ಬೇಕಾದ ರೂಮ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ವೈಯಕ್ತಿಕ ವಿವರ ದಾಖಲಿಸಿ. ಆನ್ಲೈನ್ ಮೂಲಕವೇ ದುಡ್ಡು ಹಾಕಿ ರಸೀದಿ ಪಡೆಯಬಹುದು. ಫೋನ್ಪೇ ಮೂಲಕ ಕೂಡ ಹಣ ಪೇ ಮಾಡಿ ರಸೀದಿಯನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಆ ವೆಬ್ಸೈಟ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುತ್ತೇನೆ. ಇನ್ನು ನಿಮಗೆ ಆನ್ಲೈನ್ ಮುಖಾಂತರ ರೂಮ್ ಸಿಗದಿದ್ದರೆ ಅಥವಾ ರೂಮ್ ಬುಕ್ ಮಾಡಲು ಬರದಿದ್ದರೆ ನೇರವಾಗಿ ಮಂತ್ರಾಲಯಕ್ಕೆ ಹೋಗಿ. ಮಠಕ್ಕೆ ಹೋಗುವ ಮೊದಲೇ ರಾಯರ ನಾಲ್ಕು ಮೂರ್ತಿಗಳಿರುವ ಸರ್ಕಲ್ನಲ್ಲಿ ಒಂದು ಸಿ ಆರ್ ಒ ಆಫೀಸ್ ಇದೆ. ಅಲ್ಲಿ ಹೋಗಿ ವಿಚಾರಿಸಿದರೆ ಖಾಲಿ ಇರುವ ರೂಮ್ಗಳನ್ನು ಚೆಕ್ ಮಾಡಿ ತಕ್ಷಣವೇ ನೀಡುತ್ತಾರೆ. ಸುಶೀಲೇಂದ್ರ ವಸತಿ ಗೃಹದಲ್ಲಿ ಹಾಗೂ ಇತರ ಕೆಲವು ದೊಡ್ಡ ವಸತಿ ಗೃಹಗಳಲ್ಲೂ ನೇರವಾಗಿ ನಿಮಗೆ ರೂಮ್ ನೀಡುತ್ತಾರೆ. ನಿಮ್ಮ ಆಧಾರ್ ಕಾರ್ಡ್ ಅಥವಾ ಇತರ ಯಾವುದೇ ಗುರುತಿನ ದಾಖಲೆಗಳಿರಬೇಕು. ಅಲ್ಲಿ ಭದ್ರತೆಯ ಕಾರಣ ಒಬ್ಬರಿಗೆ ರೂಮ್ ಮಾತ್ರ ಕೊಡುವುದಿಲ್ಲ. ಕುಟುಂಬ ಅಥವಾ ಸ್ನೇಹಿತರು, ಸಂಬಂಧಿಕರು ಹೀಗೆ ಒಬ್ಬರಿಗಿಂತ ಹೆಚ್ಚು ಜನ ಇದ್ದರೆ ಮಾತ್ರ ರೂಮ್ ಸಿಗುತ್ತವೆ. ರೂಮ್ ರೆಂಟ್ ಬಗ್ಗೆ ಹೇಳಬೇಕೆಂದರೆ ಬೃಂದಾವನ ಗಾರ್ಡನ್ಸ್ನಲ್ಲಿ ಒಂದು ದಿನಕ್ಕೆ ಕೇವಲ ಮುನ್ನೂರು ರೂಪಾಯಿ, ಧೀರೇಂದ್ರ ವಸತಿ ಗೃಹದಲ್ಲಿ ಒಂದು ದಿನಕ್ಕೆ ನಾಲ್ಕು ನೂರು, ಪಂಚಮುಖಿ ದರ್ಶನದಲ್ಲಿ ಒಂದು ದಿನಕ್ಕೆ ಕೇವಲ ಎರಡುನೂರ ಐವತ್ತು, ವ್ಯಾಸ ಮಂದಿರದಲ್ಲಿ ಒಂದು ದಿನಕ್ಕೆ ಐದುನೂರು, ಸುಶಲೀಂದ್ರ ವಸತಿ ಗೃಹದಲ್ಲಿ ಒಂದು ದಿನಕ್ಕೆ ನಾಲ್ಕುನೂರು ರೂಪಾಯಿ ನಾನ್ ಎ ಸಿ ರೂಮ್ಗಳಿವೆ ಹಾಗೂ ಹನ್ನೆರಡು ನೂರು ಎ ಸಿ ರೂಮ್ಗಳಿಗೆ ತೆಗೆದುಕೊಳ್ಳುತ್ತಾರೆ. ಸುಯತೀಂದ್ರ ವಿಶ್ರಾಂತಿ ಗೃಹದಲ್ಲಿ ಒಂದು ನಾನ್ ಎ ಸಿ ರೂಮ್ಗೆ ಐದುನೂರು ರೂಪಾಯಿ, ಎ ಸಿ ರೂಮ್ಗೆ ಹನ್ನೆರಡು ನೂರು ರೂಪಾಯಿ. ಈ ರೂಮ್ಗಳ ಇನ್ನೊಂದು ವಿಶೇಷವೆಂದರೆ ನಾವು ಯಾವಾಗ ರೂಮ್ ಪಡೆಯುತ್ತೇವೆಯೋ ಅಲ್ಲಿಂದ ಇಪ್ಪತ್ತ್ಮೂರು ತಾಸು ನಾವು ಅದರಲ್ಲಿ ಇರಬಹುದು. ಆದರೆ ಮಂತ್ರಾಲಯದಲ್ಲಿನ ಬೇರೆ ಯಾವುದೇ ಖಾಸಗಿ ಲಾಡ್ಜ್ಗಳಲ್ಲಿ ಆದರೆ ಬೆಳಗ್ಗೆ ಎಂಟರಿಂದ ಮರುದಿನ ಬೆಳಿಗ್ಗೆ ಆರು ಗಂಟೆಯವರೆಗೆ ಮಾತ್ರ ಇರಬೇಕು. ಚೆಕ್ ಇನ್ ಚೆಕ್ಔಟ್ ಟೈಮನ್ನು ನಾವಲ್ಲ, ಅವರು ನಿರ್ಧರಿಸುತ್ತಾರೆ. ನಮಗೆ ಬೇಕಾದ ಹಾಗೆ ನಾವು ಹೋದಾಗಿನಿಂದ ಇಪ್ಪತ್ನಾಲ್ಕು ತಾಸು ಸಮಯ ಮತ್ತೆಲ್ಲಿಯೂ ಸಿಗುವುದಿಲ್ಲ. ಹಾಗೆಯೇ ಮೇಲೆ ತಿಳಿಸಿರುವ ಎಲ್ಲ ವಸತಿ ಗೃಹಗಳ ರೂಮ್ಗಳು ಅತ್ಯಂತ ಸ್ವಚ್ಛತೆಯಿಂದ ಕೂಡಿದ್ದು ಎ ಸಿ, ಫ್ಯಾನ್, ವೆಸ್ಟರ್ನ್ ಕಮೋಡ್, ಇಪ್ಪತ್ನಾಲ್ಕು ತಾಸು ಕರೆಂಟ್, ಇಪ್ಪತ್ನಾಲ್ಕು ತಾಸು ನೀರು, ಅವಶ್ಯವಿದ್ದಲ್ಲಿ ಲಿಫ್ಟ್ ವ್ಯವಸ್ಥೆ ಕೂಡ ಇಲ್ಲಿದೆ. ಎಲ್ಲ ರೂಮ್ಗಳು ದೊಡ್ಡದಾಗಿದ್ದು ಸಾಕಷ್ಟು ಸ್ಥಳಾವಕಾಶ ಮತ್ತು ನೈಸರ್ಗಿಕ ಗಾಳಿ ಬೆಳಕು ಹೇರಳವಾಗಿ ಒಳಬರುತ್ತದೆ.
ಇವಿಷ್ಟು ಮಠದ ಅಧೀನದಲ್ಲಿರುವ ವಸತಿ ವ್ಯವಸ್ಥೆಯ ವಿವರ. ಇನ್ನು ಕರ್ನಾಟಕ ಭವನ ಅಥವಾ ಕರ್ನಾಟಕ ರಾಜ್ಯ ವಸತಿ ಗೃಹ ಕೂಡ ಮಂತ್ರಾಲಯದಲ್ಲಿದೆ. ಈ ಕರ್ನಾಟಕ ರಾಜ್ಯ ವಸತಿ ಗೃಹದಲ್ಲಿ ರೂಮ್ ಮಾಡಬೇಕೆಂದರೆ ಯಾವುದೇ ಆನ್ಲೈನ್ ಸೌಲಭ್ಯವಿಲ್ಲ. ಅವರ ವೆಬ್ಸೈಟ್ನಲ್ಲಿ ಕೊಟ್ಟಿರುವ ಫೋನ್ ನಂಬರ್ ಅಸ್ತಿತ್ವದಲ್ಲೇ ಇಲ್ಲ. ರೂಮ್ ಬೇಕಾದವರು ಅವರಿಗೆ ಎಂಟರಿಂದ ಹತ್ತು ದಿನ ಮೊದಲೇ ಪತ್ರ ಬರೆದು ರೂಮ್ಗಾಗಿ ವಿನಂತಿ ಮಾಡಿಕೊಳ್ಳಬೇಕಂತೆ. ಮಠದ ವಸತಿ ಗೃಹ, ಕರ್ನಾಟಕ ಭವನ ಇಲ್ಲಿ ಎಲ್ಲೂ ನಿಮಗೆ ರೂಮ್ ಸಿಗದಿದ್ದರೆ ಕೊನೆಯ ಆಯ್ಕೆ ಖಾಸಗಿ ಲಾಡ್ಜ್ಗಳು. ಇಲ್ಲಿ ಒಂದು ಸಾವಿರದಿಂದ ಆರೇಳು ಸಾವಿರದವರೆಗೆ ಚಾರ್ಜ್ ಮಾಡುವ ಲಾಡ್ಜ್ಗಳು ಇವೆ. ಇರುವುದರಲ್ಲಿಯೇ ಸ್ವಲ್ಪ ಕಡಿಮೆ ದರ ಅಂದರೆ ಅದು ಮಠದ ಹತ್ತಿರವೇ ಇರುವ ಕೆಲವು ಲಾಡ್ಜ್ಗಳು. ಅದರಲ್ಲಿ ಶ್ರೀನಿಕೇತನ ಲಾಡ್ಜ್ ಕೂಡ ಒಂದು. ಅಲ್ಲಿ ನಿಮಗೆ ಐದುನೂರರಿಂದ ನಾಲ್ಕೂವರೆ ಸಾವಿರದವರೆಗಿನ ರೂಮ್ಗಳು ಸಿಗುತ್ತವೆ. ಇವುಗಳನ್ನು ಆನ್ಲೈನ್ ಮೂಲಕ ಬುಕ್ ಮಾಡಬೇಕಿದ್ದು ಅವರ ವೆಬ್ಸೈಟ್ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ. ಇದರ ಜೊತೆ ಇನ್ನೂ ಹತ್ತಾರು ಖಾಸಗಿ ಲಾಡ್ಜ್ಗಳು ಇವೆ. ಇವೆಲ್ಲ ಮಠಕ್ಕೆ ತುಂಬ ಹತ್ತಿರ, ಮಠದ ಪ್ರಸಾದ ನಿಲಯಕ್ಕೂ ತುಂಬ ಹತ್ತಿರ ಇವೆ. ಆದರೆ ಸಮಸ್ಯೆ ಏನೆಂದರೆ ಇಲ್ಲಿನ ಚೆಕ್ ಇನ್ ಟೈಮ್ ಬೆಳಗ್ಗೆ ಎಂಟು ಗಂಟೆ ಮತ್ತು ಚೆಕ್ಔಟ್ ಟೈಮ್ ಬೆಳಗಿನ ಆರು ಗಂಟೆ. ಅಷ್ಟು ಬೆಳಿಗ್ಗೆ ಎದ್ದು ದರ್ಶನ ಮಾಡಿ ಆರು ಗಂಟೆಗೆಲ್ಲ ಚೆಕ್ಔಟ್ ಮಾಡುವುದು ಬಹುತೇಕ ಯಾರಿಗೂ ಸಾಧ್ಯವಿಲ್ಲ. ನಿಮಗೆ ಅನುಕೂಲ ಅನಿಸಿದರೆ ಉಳಿದುಕೊಳ್ಳಬಹುದು. ಉಳಿದಂತೆ ಮಠಕ್ಕೆ ಹತ್ತಿರವಾಗುವಂತೆ Kamadhenu lodge, Shri Guru Brindavana residency, Tridhama lodge, Padmavathi lodge, Udaya residency, Shri Raghavendra Yatra Sadana, Shri Mukhyaprana residency, Pramodini lodge, the Banni lodge, G P G residency, V K C grand lodge, Sadguru Raghavendra lodge, Shri Purandara Krupa lodge, Pavamana Udupi residency, Shri Vaishnavi luxury residency, Shri Guru Sannidhi luxury lodge, Srinivasa Nilayam lodge, ರಾಯರ ಮನೆ ಹೋಮ್ ಸ್ಟೇ, ರಾಯರ ಕರುಣೆ ಹೋಮ್ ಸ್ಟೇ, ಜೀತಮಿತ್ರ ಲಾಡ್ಜ್ ಸೇರಿದಂತೆ ಇನ್ನೂ ಸಾಕಷ್ಟು ಖಾಸಗಿ ಲಾಡ್ಜ್ಗಳು ನಿಮಗೆ ಮಂತ್ರಾಲಯದಲ್ಲಿ ವಸತಿ ವ್ಯವಸ್ಥೆ ಕಲ್ಪಿಸುತ್ತವೆ. ಆದಷ್ಟು ಆನ್ಲೈನ್ನಲ್ಲಿಯೇ ನಿಮಗೆ ಬೇಕಾದ ಲಾಡ್ಜ್ಗಳನ್ನು ಸಂಪರ್ಕಿಸಿ ಸರಿಯಾಗಿ ರೇಟ್ ತಿಳಿದುಕೊಂಡು ಚೆಕ್ ಇನ್ ಚೆಕ್ಔಟ್ ಸಮಯವನ್ನು ಕೇಳಿಕೊಂಡು ಬುಕ್ ಮಾಡಿಕೊಂಡು ಹೋಗಿ. ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನನಗೆ ಸಿಕ್ಕ ಕೆಲವು ಲಾಡ್ಜ್ಗಳ ಫೋನ್ ನಂಬರ್ ಹಾಕಿದ್ದೇನೆ. ಅವುಗಳ ಮೂಲಕ ಕೂಡ ನೀವು ಸಂಪರ್ಕಿಸಬಹುದು. ಮಂತ್ರಾಲಯ ರಾಯರ ಸನ್ನಿಧಿಗೆ ಹೋಗುವವರು ಸಂಜೆ ನಾಲ್ಕರಿಂದ ಐದು ಗಂಟೆ ಅನ್ನುವಷ್ಟರಲ್ಲಿ ಅಲ್ಲಿರಿ. ರೂಮ್ಗೆ ಹೋಗಿ ಎಲ್ಲ ಲಗೇಜ್ ಇಟ್ಟು ಫ್ರೆಶ್ ಆಗಿ ಸಂಜೆ ಮಠದ ಕಡೆ ಬನ್ನಿ. ರಾಯರ ದರ್ಶನದ ನಂತರ ರಥೋತ್ಸವ ನೋಡಿ. ವಿಶೇಷ ಸಂದರ್ಭಗಳಲ್ಲಿ ಹೊರಗಡೆ ಸಂಗೀತ ಸಾಂಸ್ಕೃತಿಕ ಕಾರ್ಯಕ್ರಮವಿರುತ್ತವೆ. ಆನಂದಿಸಿ.
ಮಠದ ಪ್ರಸಾದ ನಿಲಯಕ್ಕೆ ಹೋಗಿ ಊಟ ಮಾಡಿ. ಮಠದ ಹೊರ ಆವರಣದಲ್ಲಿರುವ ಗೋಡೆ ಚಿತ್ರಗಳನ್ನು ನೋಡುತ್ತಾ ಅಲ್ಲಿರುವ ಅದರ ವಿವರ ಓದಿ ಅಷ್ಟರಲ್ಲಿ ಸಮಯವಾಗಿರುತ್ತದೆ. ಮರಳಿ ರೂಮ್ಗೆ ಹೋಗಿ ನಿದ್ದೆ ಮಾಡಿ. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮಠಕ್ಕೆ ಬನ್ನಿ. ವಿಶೇಷ ಸೇವೆ ಮಾಡಿಸುವುದಿದ್ದರೆ ಏಳು ಮೂವತ್ತು ಅನ್ನುವಷ್ಟರಲ್ಲಿ ಮಠದಲ್ಲಿರಬೇಕು. ಅಲ್ಲಿ ಸೇವಾ ಕೌಂಟರ್ನಲ್ಲಿ ಯಾವ ಪೂಜೆ ಮಾಡಿಸುತ್ತೀರೋ ಆ ಪೂಜೆಯ ರೆಸಿಪ್ಟ್ ಪಡೆದು ಅವರು ಹೇಳಿದ ಜಾಗಕ್ಕೆ ಹೋಗಿ ವಿಶೇಷ ಪೂಜೆಯಲ್ಲಿ ಭಾಗವಹಿಸಿ. ವಿಶೇಷ ಪೂಜೆ ಮಾಡಿಸುವುದು ಕಡ್ಡಾಯವೇನಲ್ಲ. ಇನ್ನು ರಾಯರ ದರ್ಶನ ಮಾಡುವ ಮೊದಲು ಮಂಚಾಲಮ್ಮನ ದರ್ಶನ ಮಾಡಬೇಕು. ಮಂಚಾಲಮ್ಮನ ದೇವಸ್ಥಾನ ಅಲ್ಲೇ ಮಠದ ಆವರಣದಲ್ಲಿಯೇ ಇದೆ. ಅದರ ಎದುರುಗಡೆ ಸಿಗುವ ಮಲ್ಲಿಗೆ ಹೂವನ್ನು ತೆಗೆದುಕೊಂಡು ಪೂಜೆ ಮಾಡಿಸಿ. ತಾಯಿಗೆ ಮಲ್ಲಿಗೆ ಹೂವೆಂದರೆ ಪ್ರಾಣವಂತೆ. ಮಂಚಾಲಮ್ಮನ ಪೂಜೆ, ರಾಯರ ದರ್ಶನ, ವಿಶೇಷ ಪೂಜೆ ಎಲ್ಲ ಮುಗಿದ ಮೇಲೆ ಮತ್ತೊಮ್ಮೆ ಪ್ರಸಾದ ಸ್ವೀಕರಿಸಿ ನಿಮ್ಮೂರ ಕಡೆಗೆ ಹೊರಡಬಹುದು. ಇದಿಷ್ಟು ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಯ ಸನ್ನಿಧಿಗೆ ಭೇಟಿ ನೀಡಲು ಬಯಸುವವರಿಗೆ ನೀಡಿದ ವಸತಿ ವ್ಯವಸ್ಥೆಯ ವಿವರಣೆ. ಇನ್ನು ಮಠದಲ್ಲಿ ಮಾಡಿಸಬಹುದಾದ ಸೇವೆಗಳ ಬಗ್ಗೆ, ಅಲ್ಲಿನ ಮೃತ್ತಿಕಾ ಪ್ರಸಾದದ ಬಗ್ಗೆ, ಮಂತ್ರಾಕ್ಷತೆ ಮಹತ್ವದ ಬಗ್ಗೆ, ಹೀಗೆ ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ಬೇಕಿದ್ದರೆ ಕಾಮೆಂಟ್ ಮಾಡಿ. ನಾನು ಮತ್ತೆ ಕೆಲವು ವಿಡಿಯೋ ಮಾಡುತ್ತೇನೆ. ಗುರುಗಳ ಗುರು ಗುರು ಸಾರ್ವಭೌಮ ಶ್ರೀ ರಾಘವೇಂದ್ರ ಸ್ವಾಮಿ ತಮಗೆಲ್ಲ ಒಳ್ಳೆಯದು ಮಾಡಲಿ. ನಮಸ್ಕಾರ.